ದೇವರು ಈ ಸೃಷ್ಟಿ ಮಾಡಿದಾನಲ್ಲ, ಈ ಸೃಷ್ಟಿಯಲ್ಲಿ ಎಷ್ಟು ಕ್ರಮ ಎಷ್ಟು ನಿಯಮ ಇಟ್ಟಿದ್ದಾನೆ ಅಂತ ಯಾರಾದರೂ ಯೋಚನೆ ಮಾಡೋದಕ್ಕೆ, ಅವನು ಯೋಚನೆ ಮಾಡೋದಕ್ಕೆ ಬೇಕಾಗುವಷ್ಟು ಬುದ್ಧಿ ಅವನು ಇಟ್ಟಿಲ್ಲ. ಅದಕ್ಕೋಸ್ಕರ ಆ ಬುದ್ಧಿಯನ್ನು ಬೆಳೆಸ್ಕೋಬೇಕು. ಅದಕ್ಕೋಸ್ಕರ ಈ ತರಹ ಕಾರ್ಯಕ್ರಮಗಳು. ಪುಸ್ತಕ ಓದೋದಕ್ಕೆ ಯಾರಿಗೆ ಸಮಯ ಇರುತ್ತೆ? ಕ್ರಮ, ನಿಯಮ, ಕ್ರಮ, ನಿಯಮ. ಕ್ರಮ ತಪ್ಪಿ ಹೋಯ್ತು ಅಂತಂದ್ರೆ ಆಕ್ಸಿಡೆಂಟ್. ರಸ್ತೆಯಲ್ಲಿ ಉದಾಹರಣೆಗೆ ಸೈಕಲ್ಲೇ ಆಗಲಿ, ಲಾರಿನೇ ಆಗಲಿ, ಬೆಂಜ್ ಗಾಡಿನೇ ಆಗಲಿ, ಕ್ರಮ ಪ್ರಕಾರ ಓಡಿಸ್ಬೇಕು. ರಸ್ತೆ ನಿಯಮದ ಪ್ರಕಾರ ಓಡಿಸ್ಬೇಕು. ಹಾಗೆ ನಮ್ಮ ಜೀವನ ಕೂಡ, ನಮಗೊಂದು ಶರೀರ, ನಮಗೊಂದು ಮನಸ್ಸು ಅಂತ ಎರಡಿದೆ. ಈ ಶರೀರ ಎಷ್ಟು ಅದ್ಭುತ ಅಂತ ಯಾರಾದರೂ ಯೋಚನೆ ಮಾಡಿದಾರ? ಸರಿ ಉಂಡ ಮಾಡ್ದ ಗುಂಡ, ಯಾರು ಯೋಚನೆ ಮಾಡೋದಿಲ್ಲ. ಅದು ಮಾಡಿಸ್ತದೆ, ಒಂದಲ್ಲ ಒಂದು ದಿವಸ ಮಾಡಿಸ್ತದೆ. ಏನೋ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಆಗ ಯೋಚನೆ ಮಾಡ್ತಾನೆ. ಹೆಚ್ಚಾದರೂ ಯೋಚನೆ ಮಾಡ್ತಾನೆ, ಕಡಿಮೆ ಆದರೂ ಯೋಚನೆ ಮಾಡ್ತಾನೆ. ಹಾಗೆ ಮನಸ್ಸು, ಇದರ ಬಗ್ಗೆ ನಾವು ಎಷ್ಟು ಗಮನ ಕೊಟ್ಟರೂ ಸಾಲದು ಅಂತ ಅರ್ಥ ಮಾಡ್ಕೊಳ್ಬೇಕಾದ್ರೆ ಶ್ರೀರಾಮಕೃಷ್ಣರ ಜೀವನ ಓದಬೇಕು. ಬರೀ ದೇವರ ಸಾಕ್ಷಾತ್ಕಾರಕ್ಕೋಸ್ಕರ ಅಲ್ಲ, ದಿನನಿತ್ಯ ನಾವು ಯಾವ ಥರ ಬದುಕಬೇಕು ಅಂತ ತಿಳ್ಕೊಳ್ಬೇಕಾದ್ರೂ ಅವರ ಜೀವನ ಚರಿತ್ರೆ ಓದಬೇಕು. ಇನ್ನು ಸ್ವಾಮಿ ವಿವೇಕಾನಂದರ ಕುರಿತಾಗಿ ಅಂತೂ ಹೇಳಲೇಬೇಡಿ. ಇನ್ನು ಶಾರದಾ ಮಾತೆ, ಅವಳ ಜೀವನ ಸಂದೇಶ ಯಾಕೆ? ಬರೀ ಜೀವನ.
ಅವಳ ಜೀವನವನ್ನು ಅಧ್ಯಯನ ಮಾಡಿಬಿಟ್ರೆ ಅದೇ ದೊಡ್ಡ ಸಂದೇಶ ಎಲ್ಲ ಸಿಕ್ಬಿಡುತ್ತೆ. ಆದರೆ ಅಧ್ಯಯನ ಆಗಬೇಕು. ಸೈಂಟಿಫಿಕ್ ಆಗಿ ಶಾರದಾ ಮಾತೆ ಜೀವನನ ಅಧ್ಯಯನ ಮಾಡೋದಕ್ಕಿದೆ. ಮನಃಶಾಸ್ತ್ರಜ್ಞರು ಕೂಡ ಪಾಠ ಕಲಿಯೋದಕ್ಕಿದೆ ಶಾರದಾ ದೇವಿಯವರ ಜೀವನ ಅಧ್ಯಯನ ಮಾಡಿದರೆ. ಸಾಕ್ಷಾತ್ಕಾರದ ಮಾತ ನಿಮಗೆಲ್ಲ ಯಾತಕ್ಕೆ? ಅರೆ, ಸಾಕ್ಷಾತ್ಕಾರಕ್ಕೆ ಹೋದವರು ಕೂಡ ಎಷ್ಟೋ ಜನ ಕೈ ಬಿಟ್ಟಿದ್ದಾರೆ, ಏನು ಯೋಚನೆ ಮಾಡಬೇಡಿ. ಸಾಕ್ಷಾತ್ಕಾರದ ಮಾತೆಲ್ಲ ಹೆಚ್ಚಾಡಬಾರ್ದು. ದಿನಬಳಕೆ ಜೀವನನ ಎಷ್ಟು ಚೆನ್ನಾಗಿ ಮಾಡ್ಬೋದು, ಅಮೃತಮಯವನ್ನಾಗಿ ಹೇಗೆ ಮಾಡಿಕೊಳ್ಬೋದು, ಪರಮಶಾಂತಿಯುತವಾದಂತಹ ಜೀವನವನ್ನು ಹೇಗೆ ನಡೆಸ್ಬೋದು ಅಂತನ್ನೋದನ್ನು ಮೊದಲು ತಿಳ್ಕೊಳ್ಬೇಕು. ದೊಡ್ಡ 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 ಮಾತಾಡ್ಬಿಟ್ಟು ದಡ್ರಾಗ್ತಾ ಇದ್ದೀವಿ ನಾವೆಲ್ಲ. ಯಾರಾದರೂ ಆಧ್ಯಾತ್ಮಿಕ ಸಾಧನೆ ಅನುಭವ ಇತ್ಯಾದಿ ಮಾತಾ ಸ್ವಲ್ಪ ಸುಮ್ಮನಿರಪ್ಪ ಮಾರಾಯ ಅಂತ ನಾನು ಮೊದಲು ಅವ್ರ ಬಾಯಿ ಕಟ್ಬಿಡೋದು. ಅದು ಮಾತ್ರ ನನ್ನ ಹತ್ರ ಹೇಳ್ಬೇಡ, ಬೇರೆ ಯಾರ ಹತ್ರ ಬೇಕಾದರೂ ಹೇಳ್ಕೋ. ನನ್ನ ಜೊತೆಲಿ ಚೆನ್ನಾಗಿರೋಕ್ಕಾಗತ್ತಾ ನೋಡು, ನಾನು ನಿನ್ನ ಜೊತೆಲಿ ಚೆನ್ನಾಗಿದ್ದೀನ ನೀನೇ ನೋಡು. ನಾನು ನಿನ್ನ ಮನಸ್ಸು ನೋಯಿಸಿದ್ನಾ ನೀನು ನೋಡು, ನಿಂದೆಷ್ಟೋ ಚೇಷ್ಟೆಗಳನ್ನೆಲ್ಲ ನಾನು ಸಹಿಸ್ಕೊಳ್ಳಿಲ್ವಾ ನೀನೇ ನೋಡು. ಸಹಿಸ್ಕೊಳ್ಳೋದು ಸಹಿಸ್ಕೊಳ್ಳೋದು ಶಾರದಾ ಮಾತೆ ಹತ್ರ ಕಲ್ತ್ಕೋಬೇಕು, ಸಹಿಸ್ಕೊಳ್ಳೋದು ಹೇಗೆ ಅಂತ. ಮಾತಾಡಿದರೆ ಕೇಳುವವರು ಕಿವಿಗೇನೋ ಸಂಗೀತ ಕೇಳ್ದಂಗಿರ್ಬೇಕು. ಆ ತರಹ ಮಧುರವಾದ ಮಾತನ್ನ ಮೆಲ್ಲಗೆ ಆಡಿ ಎಂಥ ಗಲಿಬಿಲಿಯವರು ಕೂಡ ಶಾಂತವಾಗಿ ಹೊರಟೋಗ್ತಿರ್ತಾರೆ ಶಾರದಾ ಮಾತೆ ಬಳಿಗೆ ಬಂದವರು. ಸುಮ್ಮನೆ ಇವತ್ತಿನ ದಿವಸ ಶಾರದಾ ಮಾತೆ ಇಲ್ಲ, ಸುಮ್ಮನೆ ಅವರ ಚಿತ್ರ ನೋಡ್ತಾ ಇದ್ಬಿಟ್ರಾಯ್ತು. ಒಳ್ಳೆ ಚಿತ್ರನ ಚೆನ್ನಾಗಿ ಅಚ್ಚಾಕ್ಸಿ ಇಟ್ಕೊಂಡಿರ್ಬೇಕು, ಸಾಕಷ್ಟು ದೊಡ್ಡದು ಇಟ್ಕೊಂಡಿದ್ರೆ ಒಳ್ಳೇದು. ಯಾಕೆಂದ್ರೆ ನಮ್ಮ ಕಣ್ಣು ಬಹಳ ಮಂದ, ಆದ್ರಿಂದ ಸ್ವಲ್ಪ ದೊಡ್ಡ ಚಿತ್ರ ಇದ್ರೆ ನೋಡ್ತಾ ಇರಬೇಕು, ಸುಮ್ಮನೆ ನೋಡ್ತಾ ಇರಬೇಕು. ಹೇಗೆ ನೋಡ್ತಾ ಇರಬೇಕು ಗೊತ್ತಾ? ನೋಡ್ತಾ ಇದ್ರೆ ಬೇರೆ ಮಾತಿದೆಯಾ ಆ ಥರ ನೋಡ್ತಾ ಇರಬೇಕು. ನೋಡ್ತಾ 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 ನಮ್ಮ ಹೃದಯ ಕೂಡ ಅದನ್ನು ನೋಡುವ ಹಂಗಾಗಬೇಕು. ಕಣ್ಣು ನೋಡೋದು ನಿಂತು ಹೃದಯ ನೋಡೋಕೆ ಶುರು ಮಾಡಬೇಕು. ಯಾವಾಗ ಹೃದಯದಿಂದ ಶಾರದಾ ಮಾತೆಯನ್ನು ನೀವು ನೋಡ್ತೀರೋ ಮತ್ತೆ ನೀವು ನನ್ನ ಹತ್ರಕ್ಕೆ ಬರೋದಿಲ್ಲ, ಮತ್ತೆ ನೀವು ಶಾಂತಿ ಗೀಂತಿ ಹುಡ್ಕೊಂಡಲ್ಲಿ ಇಲ್ಲಿ ಹೋಗೋದಿಲ್ಲ. ಯಾವಾಗ ಮನೆಯೊಳಗೆ ತೆಪ್ಪಗಿರಬಲ್ಲರು, ತೆಪ್ಪಗಂದ್ರೆ ಸುಮ್ಮನೆ ಬೆಪ್ಪನಾಗಲ್ಲ, ಆನಂದದಿಂದ ತುಂಬು ಹೃದಯದಿಂದ, ಆನಂದದಿಂದ ತುಂಬು ಹೃದಯದಿಂದ, ಆನಂದದಿಂದ ತುಂಬು ಹೃದಯದಿಂದ ಎಲ್ಲಿದ್ರೆ ಅಲ್ಲೇ ಸರಿಯಾಗಿ ಏರ್ದವನಿದ್ದಾನಲ್ಲ, ಏರ್ಸೋದು ಅನ್ನೋ ಶಬ್ದ ಅದು ಬೇರೆ, ಅದು ಎಲ್ರಿಗೂ ಅರ್ಥ ಆಗೋದಿಲ್ಲ. ಇಲ್ಲಿ ಬರೋರೆಲ್ಲ ಬಹಳ ಸಜ್ಜನರಾದ್ರಿಂದ ಏರ್ಸೋದು ಗೀರ್ಸೋದೆಲ್ಲ ಅರ್ಥ ಆಗೋದಿಲ್ಲ. ಅಂದರೆ ಸ್ವಾಮಿಗಳೇ ನಿಮ್ಗೆ ಹೇಗೆ ಅರ್ಥ ಆಯಿತು ಅಂತ, ನಮಗೆ ಎಂತೆಂಥವ್ರ ಸಾವಾಸ ಎಲ್ಲ ಆಗಿದೆ ಅಂತ ನಿಮ್ಗೆ ಹೇಗೆ ಗೊತ್ತಾಗಬೇಕು? ಸಾವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಒಂದು ಮಾತಿದೆ. ದೇವರ ದಯದಿಂದ ಶಾರದಾ ಮಾತೆಯ ಕೃಪೆಯಿಂದ ಎಂತೆಂಥವ್ರದ್ದೋ ಎಲ್ಲ ಸಾವಾಸ ಮಾಡಿಯೂ ಕೂಡ ಪುರುಷೋತ್ತಮಾನಂದ ನೋಡಿ, ಆಡ್ಬೇಕಾದ್ರೆ ಮೊದಲೇ ಹೇಗೆ ಅರ್ಥ ಮಾಡ್ಕೋತೀರಿ. ಅದು ನಮ್ಮ ಹೃದಯವನ್ನ ಶಾರದಾ ಮಾತೆ ಕಡೆಗೆ ಹರಿಯಗೊಟ್ಟಾಗ ಮಾತಿಲ್ಲದೆಯೇ ಪರಮಾದ್ಭುತವಾದ ವಿಚಾರ ಎಲ್ಲ ಅರ್ಥ ಆಗೋದಕ್ಕೆ ತೊಡಗುತ್ತೆ. ಸಾಕಪ್ಪ ಈ ಮಾತು ಬೇಡ, ಶಾರದಾ ಮಾತೆ ಹತ್ರಕ್ಕೆ ಹೋಗೋಣ, ಅಲ್ಲಿ ಸುಮ್ಮನೆ ಕೂತ್ಕೊಳ್ಳೋಣ ಅಂತ ಅನ್ಸುತ್ತಾ? ನೀವು ಬಹಳ ಆಧ್ಯಾತ್ಮಿಕವಾಗಿ ಮುಂದುವರೆದು ಬಿಟ್ಟಿದ್ದೀರಿ, ಬಿಟ್ಬಿಡಿ, ಚಿಂತೆನೇ ಬಿಟ್ಬಿಡಿ ಅಂತ. ಬಿಟ್ಬಿಡಿ ಅಂದರೆ ಈ ಮಾತನ್ನು ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಅಂತ ಅನ್ಸುತ್ತಾ ನಿಮಗೆ? ನೋಡಿ, ಯಾಕೆ ಈ ಥರ ಹೇಳ್ತಾ ಇದ್ದೀನಿ ನಾನು ಅಂತಂದರೆ, ಇವತ್ತು ಜನ ಓದಿ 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 ಕೋಚ್ಭಟ್ರಾಗ್ಬಿಟ್ರು, ಕೆಟ್ಟೋಗ್ಬಿಟ್ರು. ತಿಳ್ಕೊಂಡು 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 ಅಜ್ಞಾನಿಗಳಾಗ್ಬಿಟ್ರು.
ಅವ್ರ ಜೊತೆಯಲ್ಲಿದ್ದರೆ ಕ್ಷಣ ಕ್ಷಣಕ್ಕೂ ಅವರ ಅಜ್ಞಾನದ ದುರ್ಗಂಧ ಹೊಡಿತಾ ಇರುತ್ತೆ. ಅದೆಲ್ಲ ಕರಗಿ ಸುಜ್ಞಾನ ಆಗಬೇಕಾದ್ರೆ ಸುಜ್ಞಾನದಾಯಿಕೆ ಸುವಿಮಲ ಚರಿತೆ ಅಂತ ಸ್ಟಾರ್ಟ್ ಮಾಡಿದೆ ಆ ಹಾಡು. ಸುಜ್ಞಾನದಾಯಿಕೆ, ಜ್ಞಾನದಾಯಿಕೆ ಸಾಮಾನ್ಯ ಜ್ಞಾನ ಅಲ್ಲ, ಸುಜ್ಞಾನ. ಯಾವ ಜ್ಞಾನವನ್ನು ಪಡೆಯೋದ್ರಿಂದ ಮನುಷ್ಯ ಆನಂದದಿಂದ ಮೌನಿಯಾಗ್ತಾನೋ ಆ ಬಗೆಯ ಜ್ಞಾನ. ಯಾವ ಜ್ಞಾನವನ್ನು ಪಡೆಯುವುದರಿಂದ ಎಲ್ಲವನ್ನೂ ತಿಳಿದಂತೆ ಆಗುತ್ತದೆಯೋ ಅಂತ ಉಪನಿಷತ್ತಲ್ಲಿ ಒಂದು ಮಾತಿದೆ, ನಾನು ಅದು ಹೇಳೋದಿಲ್ಲ. ಯಾವ ಜ್ಞಾನವನ್ನು ಪಡೆಯೋದ್ರಿಂದ ಆನಂದದಿಂದ ಅವನು ಮೌನಿ ಆಗ್ತಾನೋ ಅಂಥ ದಿವ್ಯ ಜ್ಞಾನವನ್ನು ಕೊಡುವವಳು ನಮ್ಮ ಶಾರದಾ ಮಾತೆ.